Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಕ್ರಿಸ್ಪಿ ಟೇಸ್ಟಿ ಹೆಲ್ದಿಯಾಗಿರೋ ಹಾಗಲಕಾಯಿ ಸಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ. ಮೊದಲಿಗೆ 1 kg ಆಗುವಷ್ಟು ಹಾಗಲಕಾಯಿನ ತಗೊಂಡಿದ್ದೀನಿ, ಫ್ರೆಶ್ ಆಗಿರಬೇಕು. ಆನಂತರ ಅದನ್ನು ಈ ಥರ ರೌಂಡಕ್ಕೆ ಸ್ವಲ್ಪ ದಪ್ಪನಾಗಿಯೇ ಕಟ್ ಮಾಡ್ಕೊಳ್ಳಿ, ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ತೆಳುವಾದರೆ ಚೆನ್ನಾಗಿರೋದಿಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಮೀಡಿಯಮ್ ದಪ್ಪ ಇರಬೇಕು. ಇದರಲ್ಲಿರೋ ದಪ್ಪ ದಪ್ಪ ಗಟ್ಟಿ ಬೀಜ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡಬೇಕು. ತೆಳುವಾಗಿ ಎಳೆ ಬೀಜ ಇದ್ದರೆ ತೊಂದರೆ ಇಲ್ಲ, ಹಾಗೆ ಬಿಟ್ಬಿಡಿ. ಇಲ್ಲಿ ನೋಡಿ, 1 kgಗೆ ಒಂದು ಬೊಗಸೆ ಆಗೋಷ್ಟು ಬೀಜ ಬಂದಿದೆ, ಚೆನ್ನಾಗಿ ಬಲ್ತಿತ್ತು. ಸೊ ಅದನ್ನೆಲ್ಲ ತೆಗೆದು ಈಗ ಈ ಹಾಗಲಕಾಯಿನ ಚೆನ್ನಾಗಿ ತೊಳ್ಕೊಳ್ತೀನಿ. ಒಂದು 3-4 ಸಲನಾದರೂ ಹಾಗಲಕಾಯಿನ ಚೆನ್ನಾಗಿ ತೊಳಿಬೇಕಾಗತ್ತೆ. ಈ ಥರ ಕೈ ಆಡಿಸಿ ಕೈ ಆಡಿಸಿ ತೊಳೀರಿ. ಆ ರಫ್ ಸ್ಕಿನ್ ಇರುತ್ತಲ್ಲ, ಅದ್ರ ಮಧ್ಯೆ ಧೂಳಿರುತ್ತೆ. ಸೊ ಚೆನ್ನಾಗಿ ತೊಳೆದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಈಗ ನಾನು ಇದನ್ನು ಒಂದು 3-4 ಸಲ ಚೆನ್ನಾಗಿ ತೊಳೆದು ತಗೊಳ್ತೀನಿ. ಈಗ ನೋಡಿ, ತೊಳೆದಿದ್ದಾಗಿದೆ. ಈ ಹಾಗಲಕಾಯಿ ಸಂಡಿಗೆ ತಯಾರಿನೆಲ್ಲ ಸಂಜೆನೇ ಮಾಡ್ಕೋಬೇಕಾಗತ್ತೆ. ನಾನು ಕೂಡ ಸಂಜೆನೇ ಈ ಥರ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 1.5 ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ಳಿ. ಕಹಿ ಇರೋದ್ರಿಂದ ಉಪ್ಪು ಹಿಡಿಸುತ್ತೆ. ಆನಂತರ 1 ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಹೋಮ್ ಮೇಡ್ ಅರ್ಶಿನದ ಪುಡಿ. ಇತ್ತೀಚೆಗೆ ನಾನು ಮನೇಲೇ ಅರ್ಶಿನದ ಪುಡಿನ ಹಸಿ ಅರ್ಶಿನದ ಕೊಂಬನ್ನು ಬಳಸಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ತುಂಬ ಯೂಸ್ಫುಲ್ ವಿಡಿಯೋ ಇದೆ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ಉಪ್ಪು ಮತ್ತು ಅರ್ಶಿನದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದಕ್ಕೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಆ ರಸನ ಸೇರಿಸ್ತಾ ಇದ್ದೀನಿ. ಕೆಲವು ಕಡೆ ಮೊಸರು ಹಾಕ್ತಾರೆ, ನಮ್ಮ ಕಡೆ ಹೇಳ್ತಾರೆ ಹಾಗಲಕಾಯಿ ಮತ್ತು ಮೊಸರು ವಿರುದ್ಧ ಪದಾರ್ಥಗಳು, ಅದನ್ನು ಎರಡು ಒಟ್ಟಿಗೆ ತಿನ್ನಬಾರ್ದು ಅಂತ. ಹಾಗಾಗಿ ನಾನಿಲ್ಲಿ ನಿಂಬೆ ರಸನ ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ಪೂರ್ತಿಯಾಗಿ ಉಪಯೋಗಿಸಿದ್ದೀನಿ. ನೀವು ಇನ್ನೊಂದು ನಿಂಬೆಹಣ್ಣು ಹಾಕಿದ್ರೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಹುಳಿ ಇಷ್ಟಪಡ್ತೀರಾ ಅನ್ನೋದಾದರೆ ಇನ್ನೊಂದು ಹಾಕ್ಕೊಳ್ಳಿ. ನಿಂಬೆ ರಸ ಸೇರಿಸೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹಾಗಲಕಾಯಿಂದ ಮಾಡಿರೋ ಸಂಡಿಗೆ ಅಂತ ಗೊತ್ತೇ ಆಗೋದಿಲ್ಲ, ಸ್ವಲ್ಪನೂ ಕಹಿ ಇರೋದಿಲ್ಲ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದಾದ ನಂತರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿ ಇದನ್ನು ಓವರ್ ನೈಟ್ ಹೀಗೆ ಬಿಟ್ಬಿಡಬೇಕು. ಮಧ್ಯದಲ್ಲಿ ಯಾವಾಗಲಾದರೂ ಟೈಮ್ ಸಿಕ್ಕರೆ ಒಂದು ಸಲ ಮಿಕ್ಸ್ ಮಾಡಿಡಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ 3/4 ಕಪ್ ಆಗುವಷ್ಟು ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ತೊಳೆದು ತಗೊಳ್ತಾ ಇದ್ದೀನಿ. ಕೆಲವು ಕಡೆ ಬರೀ ಉಪ್ಪು ಖಾರ ಹಾಕಿ ಸಿಂಪಲಾಗಿ ಕೂಡ ಮಾಡ್ತಾರೆ, ಬಟ್ ಅದಕ್ಕಿಂತ ಈ ಥರ ಉದ್ದಿನಬೇಳೆ ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಕೂಡ ಏನು ಬೇಕಾಗೋದಿಲ್ಲ, ಜಾಸ್ತಿ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಉದ್ದಿನಬೇಳೆನ ತೊಳೆದಿದ್ದಾಯಿತು. ಇದಕ್ಕೆ ನೆನೆಯೋದಕ್ಕೆ ಬೇಕಾದಷ್ಟು ನೀರು ಹಾಕಿ ಇದನ್ನು ಕೂಡ ರಾತ್ರಿ ಇಡೀ ನೆನೆಸ್ಕೊಳ್ತೀನಿ.
ಈಗ ನೋಡಿ, ಬೆಳಿಗ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಲಕಾಯಿಗೆ ಅರ್ಶಿನದ ಪುಡಿ, ಉಪ್ಪು, ನಿಂಬೆ ರಸ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಟ್ಟಿದ್ವಿ ಅಲ್ವಾ, ಅದೆಲ್ಲನೂ ಚೆನ್ನಾಗಿ ನೆಂದಿರುತ್ತೆ. ಸ್ವಲ್ಪ ನೀರು ಕೂಡ ಬಿಟ್ಕೊಂಡಿರುತ್ತೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಇದ್ರ ಜೊತೆಗೇ ನೆನೆಯೋದಕ್ಕಿಟ್ಟಿದ್ವಲ್ಲ ಉದ್ದಿನಬೇಳೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಉದ್ದಿನಬೇಳೆನ ಮಿಕ್ಸಿ ಜಾರ್ಗೆ ಸೇರಿಸಿದ್ದಾಯಿತು. ಇದ್ರ ಜೊತೆಗೇ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನು ಸೇರಿಸಿ. ಸ್ವಲ್ಪ ಖಾರ ಜಾಸ್ತಿನೇ ಇಡ್ಸುತ್ತೆ, ಯಾಕಂದರೆ ಹಾಗಲಕಾಯಿ ತುಂಬ ಕಹಿ ಇರುತ್ತಲ್ವ, ಹಾಗಾಗಿ ಸೊ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಂತ ಸೇರಿಸಿ. ಒಂದು 3 ಕಡ್ಡಿ ಆಗೋಷ್ಟು ಕರಿಬೇವು, ಇನ್ನು ಸ್ವಲ್ಪ ಮಸಾಲೆಗೆ ಉಪ್ಪನ್ನು ಸೇರಿಸ್ತೀನಿ. ಹಿಂದಿನ ದಿನವೂ ಉಪ್ಪನ್ನು ಸೇರಿಸಿದ್ವಿ, ಸೊ ನೋಡ್ಕೊಂಡು ಹಾಕಿ. 1 ಚಮಚ ಜೀರಿಗೆನೂ ಕೂಡ ಸೇರಿಸಿ ಸ್ವಲ್ಪ ನೀರು ಹಾಕಿ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ತುಂಬ ನೀರು ಹಾಕಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಈ ಮಸಾಲೆ ಗಟ್ಟಿಯಾಗೇ ಇರಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಮಿಕ್ಸ್ ಮಾಡಿಟ್ಟಂಥ ಹಾಗಲಕಾಯಿಗೆ ಸೇರಿಸ್ತೀನಿ. ಹಾಗಲಕಾಯಿಗೆ ಸೇರಿಸಿ ಎಲ್ಲ ಹಾಗಲಕಾಯಿಗೂ ಈ ಮಸಾಲೆ ನೀಟಾಗಿ ಹಿಡಿಯೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಯಾವತ್ತೂ ಹಾಗಲಕಾಯಿ ಸಂಡಿಗೆನ ಮಾಡಿಲ್ಲ ಅಂದರೆ ಒಂದು ಸಲ ಮಾಡಿ ನೋಡಿ. ಕಡಿಮೆ ಕ್ವಾಂಟಿಟಿಯಲ್ಲಿ ತುಂಬ ಚೆನ್ನಾಗಿರುತ್ತೆ, ನೀವು ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಸೂಪರಾಗಿರುತ್ತೆ. ಈಗ ನೋಡಿ, ಮಿಕ್ಸ್ ಮಾಡಿದಾಗಿದೆ. ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡು ಅದರೊಳಗೆ ಇದನ್ನು ಹರಡಬೇಕು. ನೀಟಾಗಿ ಹರಡಿ ಬಿಸಿಲಲ್ಲಿಟ್ಟು, ಹಸಿ ಇರುತ್ತಲ್ವ, ಸೊ ಧೂಳೇನಾದರೂ ಬರುತ್ತೆ ಅಂತ ಅನಿಸಿದ್ರೆ ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿ 3ರಿಂದ 4 ದಿನ ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡು ತಗೋಬೇಕು. ಈಗ ನೋಡಿ, 4 ದಿನ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಒಣಗಿಸ್ಕೊಂಡು ತೊಗೊಂಡಿದ್ದೀನಿ. 1 kg ಹಾಗಲಕಾಯಿಗೆ ಇಷ್ಟೇ ಸಂಡಿಗೆ ಆಗಿರೋದು. ಒಣಗಿದ ನಂತರ ಸ್ವಲ್ಪ ಆಗೋಗ್ಬಿಡುತ್ತೆ. 2 ಪಾತ್ರೆಯಲ್ಲಿದ್ದಂಥ ಸಂಡಿಗೆನ ಒಂದರಲ್ಲೇ ಹಾಕಿ ಒಣಗಿಸ್ಕೊಂಡೆ ನಾನು ಸ್ವಲ್ಪ ಒಣಗಿದ ನಂತರ. ಈಗ ಈ ಹಾಗಲಕಾಯಿ ಸಂಡಿಗೆನ ಫ್ರೈ ಮಾಡಿದ್ರೆ ಹೇಗಾಗತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ ನಿಮಗೆ. ಮುಂಚೆನೇ ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಎಣ್ಣೆ ಕಾದ ನಂತರ ಸ್ವಲ್ಪ ಹಾಗಲಕಾಯಿನ ಅದರಲ್ಲಿ ಹಾಕಿದ್ರೆ ಮುಂಚೆ ಹಾಗಲಕಾಯಿ ಯಾವ ಸೈಜಲ್ಲಿತ್ತೋ ಅದೇ ಸೈಜಿಗೆ ಬರುತ್ತೆ ಫ್ರೈ ಮಾಡಿದ ನಂತರ. ತುಂಬ ಅಂದರೆ ತುಂಬ ಟೇಸ್ಟಿ ಆ್ಯಂಡ್ ಗರ್ಗರಿಯಾಗಿರುತ್ತೆ. ಊಟಕ್ಕೂ ಅಷ್ಟೇ ತುಂಬ ರುಚಿ ಅನಿಸುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗೋದಿಲ್ಲ, ಕಡಿಮೆ ಎಣ್ಣೆಲೂ ಕೂಡ ಫ್ರೈ ಮಾಡ್ಕೊಂಡು ತೊಗೋಬೋದು. ಒಂದು ಡಿಫ್ರೆಂಟ್ ಆಗಿರೋ ಸಂಡಿಗೆ ಅಂತಲೇ ಹೇಳ್ಬೋದು. ನೋಡಿ, ಫ್ರೈ ಮಾಡಿದ್ದಾಗಿದೆ, ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಒಂದ್ಸಲ ನೀವೆಲ್ಲರೂ ಇದನ್ನು ಟೇಸ್ಟ್ ಮಾಡಲೇಬೇಕು. ಕಡಿಮೆ ಕ್ವಾಂಟಿಟಿಯಲ್ಲಿ ಸ್ವಲ್ಪನಾದರೂ ಮಾಡಿ ನೋಡಿ. ನೋಡಿ, ಎಷ್ಟೊಂದು ಗರ್ಗರಿಯಾಗಿದೆ. I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.